ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಏನಾದ್ರು ಫಸ್ಟ್ ಆರ್ ಬಾಸ್ನ ಕೇಳಿ ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು ಯಾಕೆಂದ್ರೆ ಸೀಸನ್ ಹತ್ತು ಈಗ ಮುಗ್ಸ್ಕ ಬಂದಿರೋದು ಆರ್ ಬಾಸ್ ಹೇಳಬೇಕು ಬಿಗ್ ಬಾಸ್ ಆರ್ ಬಾಸ್ ಇಲ್ಲ ಅಲ್ಲಿ ಸುದೀಪ್ ಅಣ್ಣ ಇದ್ದಾರೆ ಅವರೇ ಬಿಗ್ ಬಾಸ್ ಅಷ್ಟೇ ನೋಡ್ತಾ ಇದ್ದೀವಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದೀವಿ ಸಕ್ಕತ್ ಶೋ ಎಲ್ಲ ಕಂಡೀಷನ್ಸ್ ಸಖತ್ ಆಡ್ತಿದ್ದಾರೆ ಎಲ್ರಿಗೂ ಆಲ್ ದ ಬೆಸ್ಟ್ ಹುಷಾರಾಗಿ ಆಡ್ಲಿ ಯಾಕಂದ್ರೆ ನೀನ್ ಫಿನಾಲೆ ಹತ್ತ ಹತ್ರ ಬರ್ತಿದಾರೆ ಯಾರು ಮನಸ್ತಾಪಗಳಾಗ್ಲಿ ಮಾತುಗಳಾಗ್ಲಿ ಅದು ಬೇರೆ ಬೇರೆ ರೀತಿಯಲ್ಲಿ ಹೋಗೋದು ಬೇಡ ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗ್ಲಿ ಕಪ್ಪೆ ಕಪ್ಪೆತ್ತಿದ್ರು ನಮ್ಮ ಕನ್ನಡದವರೇ ನಮ್ ಕನ್ನಡದವ್ರೆ ಖುಷಿ ಆಗುತ್ತೆ ಈ ಬಾರಿ ಹನುಮಂತ ಅವರು ಗೆಲ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ ನಿಮ್ಮ ನೀವು ನೋಡ್ತಾ ಸಿಂಪಲ್ ಆ ಪ್ರಶ್ನೆಗೆ ನಾನ್ ಉತ್ತರ ಕೊಡ್ತೇನೆ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ ಅಂತವ್ರು ಗೆಲ್ಲಲ್ಲ ಉಲ್ಟ ಆಗುತ್ತೆ ಅದು ಆತರ ಥರ ಆಗುತ್ತೆ ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು ಅಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ ಇನ್ನೊಬ್ರು ಗೆಲ್ತ ಇವ್ರು ಇವ್ರ ಗೆದ್ರು ಇವ್ರ ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ ಇವಾಗ ಹಂಗೇನಿಲ್ಲ ಆ ಯಾರೇ ಗೆದ್ರು ಕನ್ನಡದವರ ಗೆದ್ದಂಗೆ ಅಂತ ಅವತ್ತು ಹೇಳಿದೀವಿ ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ ಏನು ವರ್ಷ ಕಂಡ ಮತ್ತೊಂದಲ್ಲ ಆ ತರ ಎಂತದ್ದು ಇಲ್ಲ ಸಾಕಾಗ ಎಂಟರ್ಟೈನ್ ಮಾಡ್ತಿದ್ದಾರೆ ಸಾಂಗ್ ಆಡ್ತಿದ್ದಾರೆ ಸೂಪರ್ ಆಗಿ ಆಡ್ತಿದ್ದಾರೆ ಅಣ್ಣ ಸಾಕ್ ಸಖತ್ ಆಕ್ಟಿಂಗ್ ಮಾಡ್ತಾ ಕಣೋಣ ಕಲಾವಿದ ಕಣೋಣ ನಾನ್ ಸಿನಿಮಾ ಅಣ್ಣ ನೀವ್ ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತಾ ಆಯ್ತು ಸೊ